ಹಾ ಅತ್ತೆ ರೀ, ಬನ್ರಿ ಕೂತ್ಕೊಳ್ರಿ, ಸ್ವಲ್ಪ ಹೊತ್ತು ಮಾತಾಡೋಣ, ಆಮೇಲೆ ಅಡುಗೆಗೆ ಇಟ್ರಾಯ್ತು. ಏನು ಮಾತಾಡ್ತವ? ಏನು ಗೊತ್ತಾ ಅತ್ತೆ, ಪಕ್ಕದ ಮನೆಯಲ್ಲಿ ಫುಲ್ಲು ರಾತ್ರಿ ಎಲ್ಲ ಅಳು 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 ಅಳು, ಕಿಟಕಿಲಿ ಎಷ್ಟು ಜೋರ ಕೇಳಿಸ್ತಾ ಇತ್ತು ಗೊತ್ತಾ? ಏನು ಕತೆನೋ ಏನೋ. ಅದಾ, ಹಂಗೆಲ್ಲ ಕೇಳಿಸ್ತಾ ನಿನಗೆ? ಪಕ್ಕದ ಮನೆ ಖಾಲಿ ಮಾಡಿ 2 ದಿನ ಆಯ್ತು ಕಣೆ, ಆ ಮನೇಲಿ ಯಾರೂ ಇಲ್ಲ. ಅಯ್ಯೋ ಹೌದಾ? ಮತ್ತೆ ಯಾರೋ ರಾತ್ರಿ ಜೋರಾಗಿ ಅಳ್ತಾ ಇದ್ರು ಅತ್ತೆ, ನಂಗೆ ಕೇಳಿಸ್ತು. ನಾನು ಇವ್ರಿಗೂ ಕೇಳಿದೆ, ಇವರ ಸುಮ್ಮನೆ ಮಲ್ಕೊಳೆ ಸಾಕು. ಮನೆ ಖಾಲಿ ಮಾಡಿ 2 ದಿನ ಆಯಿತು, ಆ ಮನೇಲಿ ಯಾರೂ ಇರಲಿಲ್ಲ. ಬರೀ ಸಾಮಾನೆಲ್ಲ ಒಂದು 6 ತಿಂಗಳಿಂದ ಹಾಗೆ ಇತ್ತು. ಮೊನ್ನೆ ಯಾರೋ ಒಬ್ಬ ಬಂದಿದ್ದ, ಸಾಮಾನೆಲ್ಲ ತಗೊಂಡು ಹೋದ, ಯಾರು ಅಂತ ಗೊತ್ತಿಲ್ಲ. ಆ ಮನೆಯವರು ಒಂಥರ ವಿಚಿತ್ರವಾಗಿದ್ರು. ನಿನ್ನ ಮದುವೆಗಿನ ಮುಂಚೆ ಒಂದು ವಿಷಯ ಹೇಳ್ತೀನಿ ಕೇಳು, ನಡೆದಿತ್ತದು ನಿನ್ನ ಮದುವೆಗಿನ ಮುಂಚೆ. ಏನಂತೆ? ಭಯ ಗಿಯ ಆಗೋದಲ್ಲ ಆದರೆ ನನಗೆ ಹೇಳ್ಬೇಡಿ ಅತ್ತೆ, ನಂಗೆ ತುಂಬಾ ಭಯ ಆಗುತ್ತೆ. ಭಯ ಗಿಯ ಅಂತಂದ್ರೆ ಏನಕ್ಕೆ ಭಯ ಆಗುತ್ತೆ? ತಿಳ್ಕೊಂಡಿರೋ ವಿಷಯನ ಹೇಳ್ತೀನಿ ಕೇಳು. ಆ ಮನೇಲಿ ಒಂದು ಹುಡುಗಿ ಇದ್ಲು, ಅವಳು ಡೈಲಿ ಆಫೀಸ್ಗೆ ಹೋಗಿ ಬರೋಳು. ಬೇರೆ ಇನ್ನು ಯಾರಿದ್ರಂತ? ಒಂದು ದೊಡ್ಡ ಹೆಂಗಸಿತ್ತು, ಆದರೆ ಅವಳು ಅವರಮ್ಮ ಅಲ್ಲ. ಮತ್ತೆ ಇನ್ನೊಂದು ಒಯ್ಯ ಬರೋನು, ಅವಾಗವಾಗ ಬಂದು ಹೋಗಿ ಸಾಮಾನೆಲ್ಲ ತಂದ್ಕೊಟ್ಟು ಹೋಗೋನು. ಹೌದಾ? ಯಾರವರು? ಯಾರವರು ಅಂತ ನನಗೂ ಗೊತ್ತಿಲ್ಲ. ನಾನು ಕೇಳಿದೆ, ಆ ಮನೆಗೆ ಹೊಸ್ದಾಗಿ ಬಾಡಿಗೆ ಬಂದಿದ್ರಾ? ಬಂದು ಒಂದು 15 ದಿನದಲ್ಲಿ ನಾನು ಮಾತಾಡ್ಸೋಣ, ಪಕ್ಕದಲ್ಲೇ ಇದ್ದಾರಲ್ಲ ಅಂತ ಹೋದೆ. ಎಷ್ಟು ತಟ್ಟಿದ್ರು ಯಾರೂ ಬಾಗಿಲು ತೆಗಿಲಿಲ್ಲ. ಆಮೇಲೆ ಆ ಹುಡುಗಿ ಏನೋ ಹೋಗಿಲ್ಲ ಅಷ್ಟೇ ಬಂದರು. ಏನಮ್ಮ ಆರಾಮ, ನೀರು ಬಂದಿದೆ ಸಂಪಿಗೆ ಹಾಕ್ಕೊಳ್ಳಿ ಅಂತ ಹೇಳಕ್ಕೆ ಅಂತ ಹೋಗಿದ್ದೆ. ಅದಕ್ಕೆ ಅವಳು ಸರಿ ಅಂತ ಹೇಳ್ಬಿಟ್ಟು ಬಾಗಿಲು ದೊಡ್ಡ ಅಂತ ಹಾಕೊಂಡ್ಬಿಟ್ಲು. ಆಮೇಲೆ ಇನ್ನೊಂದಿನ ಹಿಂಗ್ಸಿದಾಳೆ ಅನ್ನಲ್ಲ, ಅವಳು ತರಕಾರಿ ತಗೊಳಕ್ಕೆ ಆಚೆ ಬಂದ್ಲು. ಆವಾಗ ನಾನು ಕೇಳಿದೆ, ಮನೇಲಿ ಯಾರ್ಯಾರಿದ್ದೀರಾ ಅಂತ. ಅದಕ್ಕೆ ಅವಳು ಹೇಳಿದ್ಲು, ನಾನು ಮತ್ತೆ ನಮ್ಮ ಹುಡುಗಿ ಇದ್ದೀವಿ ಅಂತಂದ್ರು. ನೀವು ಅವ್ರ ಅಮ್ಮನಾ ಅಂತ ಕೇಳಿದೆ. ಇಲ್ಲ ಇಲ್ಲ, ನಾನು ಅವ್ರ ಅಮ್ಮ ಅಲ್ಲ, ಮನೆಯನ್ನೆಲ್ಲ ಕೆಲಸ ಮಾಡಿ ಅಡುಗೆ ಮಾಡ್ಕೊಡೋಕ್ಕೆ ನಾನು ಅವ್ರ ಜೊತೆ ಇದ್ದೀನಿ ಅಂತ ಹೇಳಿದ್ಲು. ಅಷ್ಟಕ್ಕೆ ಆ ಹುಡುಗಿ ದಡ ದಡ ಬಂದ್ಬಿಟ್ಟು, ಏನು ಮಾತಾಡ್ತಾ ಇದ್ದೀರಾ, ಬನ್ನಿ ಒಳಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಲು. ಹೌದಾ ಅತ್ತೆ, ಹಂಗೆಲ್ಲ ಆಯ್ತಾ? ಮತ್ತೆ ಅವ್ರು ಯಾರು, ಯಾಕೆ ಆ ಥರ ತುಂಬ ಪ್ರೈವೇಸಿ ಆಗಿದ್ರು? ಗೊತ್ತಿಲ್ಲಮ್ಮ, ಅವಳೆಲ್ಲೋ ಬ್ಯಾಂಕಲ್ಲೇ ಕೆಲಸ ಮಾಡ್ತಿದ್ಲು ಅಂತ ಹೇಳಿದ್ರು. ಯಾವ ಬ್ಯಾಂಕು ಕಾಣೆ, ನಾನು ಹೋಗ್ತಿರೋ ಬ್ಯಾಂಕಲ್ಲೆಲ್ಲೋ ಅವಳು ನೋಡಲಿಲ್ಲ ನಾನು. ಆಮೇಲೆ ಏನಾಯ್ತು ಕೇಳು, ಇದಕ್ಕಿದ್ದಂಗೆ ಒಂದಿನ ಆ ಹೆಂಗಸು ಇಲ್ಲ, ಅವಳು ಇಲ್ಲ, ಪೊಲೀಸ್ ಬಂದಿದ್ರು ಮನೆ ಹತ್ರ. ಏನು ಅಂತ ಅರ್ಥ ಆಗ್ಲಿಲ್ಲ. ಹೋಗಿ ಕೇಳೋಣ ನಾನು ಅಷ್ಟೇ, ಅವ್ರು ಜೀಪ್ ಹತ್ಕೊಂಡು ಹೊಟ್ಟೆ ಹೋದ್ರು. ಆ ಮನೇಲಿ ಅಳೋದು ಬೇರೆ ಕೇಳಿಸ್ತಾ ಐತೆ ಅಂತ್ಯಾ. ಆ ಹುಡುಗಿ ಏನಾರು ಸತ್ತೋಗ್ಬಿಟ್ಲಾ? ಅಯ್ಯೋ ಅತ್ತೆ, ಹಂಗೆಲ್ಲ ಹೇಳ್ಬೇಡಿ ಅತ್ತೆ. ಮೊದಲೇ ನಮ್ಮ ರೂಮ್ ಅವ್ರ ಮನೆ ಕಿಟಕಿಗೆ ಪಕ್ಕನೇ ಇರೋದು, ನಂಗೆ ತುಂಬ ಭಯ ಆಗುತ್ತೆ. ಅಯ್ಯೋ ಎದ್ರುಕೊಳ್ಳೋದಂತ ಏನಿಲ್ಲ, ಸುಮ್ಮನೆ. ಆ ಮನೆ ಓನರ್ ನಂಬರ್ ನನ್ನ ಹತ್ರ ಅದೇ, ಮತ್ತೆ ಫೋನ್ ಮಾಡಿ ಕೇಳ್ತೀನಿ ಇರು. To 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 to.
ಹಲೋ, ನಾನು ಕಣ್ರಿ, ನಿಮ್ಮ ಮನೆ ಬಾಡಿಗೆ ಮನೆ ಇದೆಯಲ್ಲ, ಆ ಮನೆ ಪಕ್ಕದ ಮನೆಯವ್ಳು ಮಾತಾಡ್ತಿರೋದು. ನಿಮ್ಮ ಮನೆಗೆ ಬಾಡಿಗೆಗೆ ಯಾರು ಬಂದ್ರಾ ಇಲ್ವಾ ರೀ? ಸರಿಯಾಗಿ ನೋಡ್ರಿ, ನಿನ್ನೆ ಯಾರೋ ರಾತ್ರಿ ಯಾವುದೋ ಹುಡುಗಿ ಜೋರಾಗಿ ಅಳ್ತಿರೋ ಸೌಂಡ್ ಕೇಳಿಸ್ತಿತ್ತು ನಿಮ್ಮ ಮನೆಯಿಂದ. ಹೌದ್ರಿ, ಏನು ವಿಷಯ ಅಂತ ಸ್ವಲ್ಪ ನೋಡಿ. ಮೊದಲೇ ಅಕ್ಕಪಕ್ಕ ಸಂಸಾರಸ್ಥರಿರೋ ಮನೆ ಇದು, ಏನಾರು ಭಯ ಆಗ್ತೆ. ಹೌದು ಹೌದು, ಆ ಹುಡುಗಿ ಯಾವುದೋ ಒಂದು ಹಿಂಸಿದ್ಲಲ್ಲ, ಎಲ್ಲೋದ್ರು ಅವರು? ಇದ್ದಕ್ಕಿದ್ದಂಗೆ ಕಾಣೆ ಆಗೋದ್ರು ರಾತ್ರಿ ರಾತ್ರಿ. ಹೌದಾ? ಅಯ್ಯೋ ದೇವ್ರೆ ರೀ, ಏನ್ರಿ ಇದು ಹಿಂಗೆ ಹೇಳ್ತಾ ಇದ್ದೀರಾ? ಸರಿ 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 ಸರಿ, ಆಯ್ತಾಯ್ತು. ಹಾಂ, ಹೇಳಲ್ಲ ಬಿಡಿ. ಅತ್ತೆ, ಏನಾಯ್ತು ಅತ್ತೆ? ಏನಿಲ್ಲ ಕಣಮ್ಮ, ಹೋಗು, ಮಧ್ಯಾಹ್ನಕ್ಕೆ ಅಡುಗೆಗೆ ಏನಾರು ಇಡೋಗು. ಏನು ಮಾಡ್ತೀಯಾ? ತರಕಾರಿ ಏನಿದೆ ಫ್ರಿಜ್ಜಲ್ಲಿ ನೋಡೋಕೆ ಹೋಗಿ. ಅಯ್ಯೋ, ಏನಾಯ್ತು ಅತ್ತೆ, ಇಷ್ಟು ಶಾಕಲ್ಲಿದ್ದೀರಾ? ಅಡುಗೆ ಮಾಡು ಅಂತಿದ್ದೀರಾ? ಅಯ್ಯಪ್ಪ, ಏನು ಹೇಳಿದ್ರು ಹೇಳಿ ನನಗೆ. ಅದೆಲ್ಲ ಏನೂ ಇಲ್ಲ, ನೀನು ನಡಿ ಸುಮ್ಮನೆ. ಪ್ಲೀಸ್ ಹೇಳಿ ಅತ್ತೆ. ಅದೇನು ಹೇಳಿ, ನನ್ನ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾ ಇಲ್ಲ. ಅಯ್ಯೋ ಹೋಗು, ಏನಾರು ಮಾಡ್ಕೊ, ಹೇಳ್ಬಿಡ್ತೀನಿ. ಆ ಹುಡುಗಿ ಇದ್ಲಲ್ಲ, ಅವಳು ಸತ್ತೋದ್ಲಂತೆ. ಅಯ್ಯೋ ಅತ್ತೆ, ಹಂಗಾರೆ ಅದ್ರಲ್ಲಿ ಅಳ್ತಿತ್ತು ಅವಳು ದೆವ್ವನ? ಏ, ಹಂಗೇನಿಲ್ಲ, ಸುಮ್ಮನೆ ನಡಿ. ಯಾರೋ ಫೋನ್ ಗೀನ್ ಹಾಕಿರ್ತಾರೆ, ಅದಕ್ಕೆ ಕೇಳಿಸಿರ್ತತ್ರ. ಇಲ್ಲ ಅತ್ತೆ, ಯಾವುದೋ ಹೆಂಗ್ ಅಳ್ತಿರೋ ಥರನೇ ನಂಗೆ ಕೇಳಿಸ್ತಿದ್ದಿದ್ದು. ಅಯ್ಯ, ಏನಾಗಿಲ್ಲಮ್ಮ, ನಡಿ ಸುಮ್ಮನೆ, ಅದೆಲ್ಲ ಬಿಟ್ಟಾಕು ಈಗ. ಸರಿ ಸರಿ, ಈಗ ಅಡುಗೆ ಅದೇನು ಮಾಡಿ ನಡಿ. ನಾನು ಆ ರೂಮಲ್ಲಿ ಮಲ್ಕೊಳ್ಳಲ್ಲಪ್ಪ, ನಂಗೆ ಭಯ ಆಗುತ್ತೆ. ಮತ್ತೆ ನಾನು ಇವತ್ತು ನಿಮ್ಮ ಜೊತೆನೇ ಮಲ್ಕೊಂತೀನಿ, ಅವ್ರನ್ನ ಕರ್ಕೊಂಡ್ ಬರ್ತೇನೆ. ನಾನು ರೂಮ್ ಒಳಕ್ಕೂ ಹೋಗಲ್ಲ. ಅಯ್ಯೋ, ಅದೆಲ್ಲ ಅದೇನು ಅಂತ ನೋಡೋಣ ಹೋಗಿ. ಈಗ ನೀನು ಅದೆಲ್ಲ ತಲೆಗೆ ಹಾಕೋಬೇಡ, ಆಯ್ತಾ? ಈಗ ನಡಿ, ಅಡುಗೆ ಮಾಡಿ ನಡಿ. ಅಯ್ಯಯ್ಯೋ ದೇವ್ರೆ, ಏನಪ್ಪ ಮಾಡೋದು? ನಾನು ಕೇಳಿದ್ದು ದೆವ್ವದ ಹಾಳುನ? ಓ ಮೈ ಗಾಡ್, ಓ, ನಾನು ಇವ್ರಿಗೆ ಹೇಳ್ದೆ ಹೋಗಿ ನೋಡ್ರಿ ಅಂತ. ಅಯ್ಯೋ, ಅವ್ರು ಎದ್ಬಿಟ್ಟು ಹೋಗಿ ನೋಡಿದ್ರೆ, ಅಪ್ಪ ದೇವ್ರೆ ದೇವ್ರೆ, ಅಪ್ಪ ಓಂ ಶಕ್ತಿ, ಅದೇ ಶಕ್ತಿ ಕಾಪಾಡಪ್ಪ. ಅಯ್ಯೋ ಹುಚ್ಚುಡ್ಗಿ, ಯಾಕೆ ಹಿಂಗೆ ಅಳ್ತಾ ಇದೆಯಾ? ಅದೇನು ಅಂತ ವಿಚಾರಿಸೋಣ ಆಯ್ತಾ? ನಿನ್ನ ಗಂಡನು ನನ್ನ ಗಂಡನು ಬರಲಿ ಮನೆಗೆ, ಹೇಳೋಣ ವಿಷಯ ಆಯ್ತಾ? ಈಗ ನಡಿ, ಅಡುಗೆ ಮಾಡೋಣ ಏನಾದರೂ, ಹೊಟ್ಟೆ ಹಸಿತಿದೆ.